ಹಲೋ ಎಲ್ಲರಿಗೂ ನಮಸ್ಕಾರ. ಅಪ್ಪು ಅಭಿಮಾನಿ ಸಂಧ್ಯಾ ಸೂಪರ್ ಕಿಚನ್ ಸ್ಟಿಚಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಹಾಲಿನ ಪುಡಿಯಿಂದ ಮನೆಯಲ್ಲಿ ಪನ್ನೀರ್ ಹೇಗೆ ಮಾಡೋದು ಅಂತ ನೋಡೋಣ. ಇದೇ ಮೊದಲು ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ನ ಒತ್ತಿ, ಅದರಲ್ಲಿ ಬರುವಂಥ ಆಲ್ ಸಿಂಬಲ್ನ ಒತ್ತಿದ್ರೆ ನಾನು ಹೊಸ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಸೇರುತ್ತೆ. ಇಲ್ಲಿ ನಾನು 1 ಕಪ್ ಅಷ್ಟು ಹಾಲು ಪುಡಿ ತೊಗೊಂಡಿದ್ದೀನಿ. ಅದಕ್ಕೆ 4 ಭಾಗದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಗಂಟು ಇಲ್ಲದೆ ಇರೋ ಥರ ನಾವು ಕರಡ್ಕೋಬೇಕಾಗತ್ತೆ. ಈಗ ನಾನು ಗ್ಯಾಸ್ ಮೇಲೆ ಇಟ್ಟಿಲ್ಲ, ಹಾಗೆಯೇ ಹಿಟ್ಟು ಮತ್ತು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಚೆನ್ನಾಗಿ ಒಂದು ಗಂಟು ಇಲ್ಲದೆ ಇರೋ ಥರ ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಗ್ಯಾಸ್ ಮೇಲಿಟ್ಟು ಇದು ಕೆನೆ ಬರಬೇಕು, ಒಂದು ಕೆನೆ ಬರಬೇಕು, ಒಂದು ಸ್ವಲ್ಪ ಬಂದ ಹಾಗೆ ಅನ್ನಿಸ್ತಾ ಇರಬೇಕಾದ್ರೆ ನಾವು ನೋಡಿ ಈ ಥರ ಬಿಸಿ ಆದ ತಕ್ಷಣ ಕೆನೆ ಬರ್ತಾ ಇದೆ. ಈಗ ನಾನು ಇದಕ್ಕೆ 1.5 ನಿಂಬೆಹಣ್ಣನ್ನು ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕರಡ್ಕೋತಾ ಇದ್ದೀನಿ. ನೀವು ಕರಡ್ಕೋತಾ ಇದ್ದ ಹಾಗೆ ಹಾಲು ಒಡೆಯೋದಕ್ಕೆ ಶುರು ಮಾಡುತ್ತೆ. ಹಾಲು ಒಡೆಯೋದಕ್ಕೆ ಶುರು ಮಾಡಬೇಕು. ನೋಡಿ ಈಗ ಒಡೀತಾ ಇದೆ ಹಾಲು ಯಾವ ಥರ. ಈ ಥರ ಚೆನ್ನಾಗಿ ಹಾಲು ಒಡಿಬೇಕು. ನೋಡಿ ಎಷ್ಟು ಬೇಗ, ಎಷ್ಟು ಚೆನ್ನಾಗಿ, ಎಷ್ಟು ಪನ್ನೀರ್ ಆಗ್ತಾಯಿದೆ ಅಂತ. ಈ ಥರ ಚೆನ್ನಾಗಿ ಹಾಲು ಒಡಿಬೇಕು. ಹಾಲು ಒಡೆದ ನಂತರ ಈ ಥರ ಒಟ್ಟು ಮಾಡಿ ಒಟ್ಟು ಮಾಡಿ ನೋಡಿ, ಈ ಥರ ನಾವು ಕೈ ಆಡಿಸ್ತಾ ಇದ್ದಾಗೆ ಹಾಲು ಒಡೆಯೋದು ಪ್ರಾರಂಭ ಆಗುತ್ತೆ. ನಾನು ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. 2 ನಿಮಿಷ ಆರೋದಕ್ಕೆ ಬಿಡ್ತೀನಿ, ಸ್ವಲ್ಪ ತಣಿಬೇಕು. ಗ್ಯಾಸ್ ತಣದ ನಂತರ ಒಂದು ಬಳ್ಳಿ ಬಟ್ಟೆನ ಒಂದು ಪಾತ್ರೆಗೆ ಕಟ್ಕೊಳ್ಳಿ. ಅದಕ್ಕೆ ನಾವು ಬಿಸಿ ಮಾಡಿಟ್ಟಂಥ ಹಾಲು, ಒಡೆದಿರೋಂಥ ಹಾಲನ್ನು ಹಾಕ್ಕೊಳ್ಳೋಣ. ಈಗ ನೋಡಿ ಈ ಥರ ಕಂಪ್ಲೀಟಾಗಿ ಹಾಕ್ಕೊಂಡು ಜಾಲಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಕ್ಲೀನಾಗಿ ಒಂದು 4 ಸಲನಾದರೂ ತೊಳ್ಕೊಬೇಕು, ಯಾಕಂದರೆ ಅದರಲ್ಲಿ ನಾವು ನಿಂಬೆ ರಸ ಹಿಂಡಿರೋದ್ರಿಂದ ಹುಳಿ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಚೆನ್ನಾಗಿ ಒಂದು 3-4 ಸಲ ಕ್ಲೀನಾಗಿ ಕೈ ಹಾಕಿ ತೊಳ್ಕೊಳ್ಳಿ. ಈ ಥರ ಕಂಪ್ಲೀಟಾಗಿ ತೊಳೆದಾದ್ಮೇಲೆ ಗಟ್ಟಿಯಾಗಿ ಹಿಂಡಿ. ನೀವು ಈ ಥರ ಗಂಟು ಕಟ್ಟಿ ಈ ಥರ ಹಿಂಡಿ ತೆಗಿಬೋದು, ಇಲ್ಲಾಂದರೆ ಏನಾದರೂ ತೂಕದ ವಸ್ತು ಇಟ್ಟು ನೀರನ್ನು ತಕ್ಕೋಬೋದು. ನೋಡಿ ಈ ಥರ ಕ್ಲೀನಾಗಿ ಗಟ್ಟಿಯಾಗಿ ಹಿಂಡಿ ಕಂಪ್ಲೀಟಾಗಿ ಅದರಲ್ಲಿರುವಂಥ ನೀರನ್ನು ತೆಗ್ದಿದ್ದೀನಿ ಈಗ ನಾನು. ಈಗ ಕ್ಲೀನಾಗಿ ಒಂದು ಶೇಪ್ ಕೊಡೋಣ ಅದಕ್ಕೆ. ನೋಡಿ ಈ ಥರ ಶೇಪ್ ಕೊಡೋಕ್ಕೆ ಸ್ವಲ್ಪ ತಟ್ಕೊಂಡು ಅದೇ ಬಟ್ಟೆಯಿಂದ ನಾನು ಮಡಚಿ ಶೇಪ್ ಕೊಟ್ಕೊಂಡು ತೆಗೆದಿಟ್ಕೋತೀನಿ.
ಈಗ ಕ್ಲೀನಾಗಿ ಈ ಥರ ಇಟ್ಟು ಅದಕ್ಕೆ ನಾವು ಪನ್ನೀರ್ ನೀರು ತೆಗ್ದಿದ್ನಲ್ಲ ಅದೇ ತಪ್ಪಲೆನ ನಾನು ಇಡ್ತಾಯಿದ್ದೀನಿ. ಸುಮಾರು 4 ತಾಸು ಇಡಬೇಕಾಗತ್ತೆ. ಈಗ 4 ತಾಸು ಇಟ್ಟಾಗಿದೆ. ನೋಡಿ ಪನ್ನೀರ್ ಹೇಗೆ ಬಂದಿದೆ ಅಂತ ನೋಡೋಣ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಪನ್ನೀರು, ಸ್ವಲ್ಪನೂ ಒಡೆದಿಲ್ಲ, ಏನೂ ಆಗಿಲ್ಲ, ಕಂಪ್ಲೀಟಾಗಿ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಮೆತ್ತಗೆ ಸಾಫ್ಟಾಗಿ ಬಂದಿದೆ ಅಂತ. ಈಗ ನಾನು ಒಂದು ಚಾಕು ತೊಗೊಂಡು ಕ್ಯೂಬ್ ಆಕಾರದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಈಸಿಯಾಗಿ ಮನೆಯಲ್ಲಿ ಪನ್ನೀರ್ ಹೇಗೆ ಮಾಡ್ಕೋಬೋದು, ಅದು ಹಾಲಿನ ಪುಡಿಯಿಂದ ಅಂತ ನೋಡಿದ್ರಲ್ಲ ವೀಕ್ಷಕರೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. ನಾನು ಕಂಪ್ಲೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೀವು ಇದರಲ್ಲಿ ಏನು ಬೇಕಾದ್ರೂ ಮಾಡ್ಕೋಬೋದು. ಪನ್ನೀರ್ ಪಲಾವ್ ಕೂಡ ಮಾಡಿ ನಾನು ವೀಡಿಯೋನ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಳಿ ಹೇಗೆ ಅಂತ. ಕಂಪ್ಲೀಟಾಗಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching time.